ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ Central Board of Secondary Education ಶೈಕ್ಷಣಿಕ ಎರಡು ಸಾವಿರದ ಇಪ್ಪತ್ತಾರ ಒಂದು ಶೈಕ್ಷಣಿಕ ವರ್ಷದಿಂದ ಹತ್ತನೇ ತರಗತಿ ಬೋರ್ಡ್ ಪರೀಕ್ಷೆಗಳನ್ನು ಟೆಂತ್ ಬೋರ್ಡ್ ಎಕ್ಸಾಮಿನೇಷನ್ ವರ್ಷಕ್ಕೆ ಎರಡು ಬಾರಿ ನಡೆಸಲು ಶಿಫಾರಸು ಮಾಡಿದೆ. ಇದನ್ನು ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತರ ಪ್ರಕಾರ ವಿದ್ಯಾರ್ಥಿಗಳಿಗೆ ಹೆಚ್ಚು ಅವಕಾಶ ಮತ್ತು ಆಯ್ಕೆಗಳನ್ನು ನೀಡುವ ಉದ್ದೇಶದಿಂದ ಪರಿಚಯಿಸಲಾಗ್ತಾ ಇದೆ. ಈ ಹೊಸ ನೀತಿಗೆ ಹೇಗೆ ವಿದ್ಯಾರ್ಥಿಗಳ ಓದುವ ಮತ್ತು ಪರೀಕ್ಷಾ ಪದ್ಧತಿಗಳನ್ನು ಪ್ರಭಾವಿಸುತ್ತದೆ ಎಂಬುದರ ವಿಶ್ಲೇಷಣೆ ಇಲ್ಲಿದೆ. ಇದೇ ರೀತಿಯ ಎಲ್ಲ ಮಾಹಿತಿಗೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ವಿದ್ಯಾರ್ಥಿಗಳಿಗೆ ಎರಡು ಪರೀಕ್ಷೆ ಬರೆಯುವ ಅವಕಾಶ ಈ ಸಾರಿ ಕೊಟ್ಟಿದೆ. ಸಿ ಬಿ ಎಸ್ ಸಿ ಪ್ರಸ್ತಾಪಿಸಿದಂತೆ ಎಲ್ಲ ವಿದ್ಯಾರ್ಥಿಗಳು ಒಂದು ಶೈಕ್ಷಣಿಕ ವರ್ಷದಲ್ಲಿ ಎರಡು ಬಾರಿ ಹತ್ತನೇ ತರಗತಿ ಪರೀಕ್ಷೆ ಬರೆಯಬಹುದಾಗಿದೆ. ಇದರಲ್ಲಿ ಒಂದು ಮುಖ್ಯ ಪರೀಕ್ಷೆ ಪ್ರೈಮರಿ ಬೋರ್ಡ್ ಪರೀಕ್ಷೆ, ಇನ್ನೊಂದು ಸುಧಾರಣೆ ಪರೀಕ್ಷೆ, ಇಂಪ್ರೂವ್ಮೆಂಟ್ ಎಕ್ಸಾಮ್ ಆಗಲಿದೆ. ಈ ಕ್ರಮದಿಂದ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಗಳಿಸಲಿಕ್ಕೆ ಮತ್ತೊಂದು ಅವಕಾಶವನ್ನು ಪಡೆಯಬಹುದು. ಸಿ ಬಿ ಎಸ್ ಸಿ ಈ ನೀತಿಯನ್ನು ರೂಪಿಸಿದ ಪ್ರಮುಖ ಕಾರಣಗಳು ಏನಪ್ಪ ಅಂದರೆ, ಇಲ್ಲಿ ಪರೀಕ್ಷೆಗಳ ಒತ್ತಡವನ್ನು ಕಡಿಮೆ ಮಾಡುವುದು. ವಿದ್ಯಾರ್ಥಿಗಳು ಒಮ್ಮೆಲೆ ಎಲ್ಲ ವಿಷಯಗಳನ್ನು ಓದಬೇಕಾದ ಒತ್ತಡದಲ್ಲಿ ಇಲ್ಲದೆ ಎರಡೂ ಅವಕಾಶಗಳನ್ನು ಇಲ್ಲಿ ಬಳಸಬಹುದಾಗಿದೆ. ಪರೀಕ್ಷಾ ಕಾರ್ಯಕ್ಷಮತೆ ಹೆಚ್ಚಿಸುವುದು ಅಂಥದ್ದು. ಮೊದಲ ಪ್ರಯತ್ನದಲ್ಲಿ ಅಚ್ಚುಕಟ್ಟಾಗಿ ಫಲಿತಾಂಶ ಬರದಿದ್ದರೂ ಮತ್ತೊಂದು ಅವಕಾಶವನ್ನು ಪಡೆದು ಉತ್ತಮ ಅಂಕಗಳಿಗಾಗಿ ಪ್ರಯತ್ನಿಸಬಹುದು. ವಿದ್ಯಾರ್ಥಿಗಳಿಗೆ ಆಯ್ಕೆ ನೀಡುವುದು. ವಿದ್ಯಾರ್ಥಿಗಳು ಯಾವ ಪರೀಕ್ಷೆಯ ಅಂಕಗಳನ್ನು ಅಂತಿಮವಾಗಿ ಪರಿಗಣಿಸಬೇಕು ಎಂಬುದನ್ನು ತಾವೇ ನಿರ್ಧರಿಸಬಹುದು. ಪರೀಕ್ಷಾ ಭಯ ಮತ್ತು ಹೆಚ್ಚಿನ ಅಪಾಯ ಕಡಿಮೆ ಮಾಡುವುದು. ಒಂದು ಪ್ರಯತ್ನ ವಿಫಲವಾದರೆ ಇಲ್ಲಿ ಬೋರ್ಡ್ ಪರೀಕ್ಷೆಗಳ ಒತ್ತಡವನ್ನು ಕಡಿಮೆ ಮಾಡುವುದು ವಿದ್ಯಾರ್ಥಿಗಳು ಇದು ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಹಾಗೆ ಇಲ್ಲಿ ಏನು ಲಾಭ? ಈ ಎರಡು ಒಂದು ವರ್ಷಕ್ಕೆ ಎರಡು ಪರೀಕ್ಷೆಗಳನ್ನು ಮಾಡೋದರಿಂದ ಏನು ಲಾಭ ಎಂದರೆ, ವಿದ್ಯಾರ್ಥಿಗಳಿಗೆ ಎರಡನೇ ಅವಕಾಶ ಸಿಗ್ತದೆ. ಇಲ್ಲಿ ಅಂಕಗಳ ಒತ್ತಡ ಕಡಿಮೆ ಆಗ್ತದೆ ಅವರಿಗೆ. ಸವಾಲುಗಳೇನೆಂದರೆ, ವಾರ್ಷಿಕ ವೇಳಾಪಟ್ಟಿಯಲ್ಲಿ ಬದಲಾವಣೆ ಆಗ್ಬೋದು. ಪರೀಕ್ಷಾ ವ್ಯವಸ್ಥೆ ನಿರ್ವಹಣೆಗೆ ಹೆಚ್ಚುವರಿ ತಂತ್ರಜ್ಞಾನ ಮತ್ತು ಸಿಬ್ಬಂದಿ ಅಗತ್ಯ ಇರುತ್ತೆ. ಎರಡು ಬಾರಿ ಪರೀಕ್ಷೆ ಬರೆಯುವ ಆಯ್ಕೆ ದ್ವಂದ್ವ ಉಂಟು ಮಾಡಬಹುದು. ಕೆಲವರು ಮೊದಲ ಪರೀಕ್ಷೆ ಪ್ರಾಮುಖ್ಯತೆ ಕಡಿಮೆ ಮಾಡಬಹುದು. ಕೊನೆಯದಾಗಿ ಹೇಳುವುದಾದರೆ, ಸಿ ಬಿ ಎಸ್ ಸಿ ಎರಡು ಸಾವಿರದ ಇಪ್ಪತ್ತಾರರಿಂದ ಹತ್ತನೇ ತರಗತಿ ಪರೀಕ್ಷೆಗಳನ್ನು ಎರಡು ಬಾರಿ ನಡೆಸುವ ನಿರ್ಧಾರವು ಶಿಕ್ಷಣ ವ್ಯವಸ್ಥೆಯಲ್ಲಿ ದೊಡ್ಡ ಪರಿವರ್ತನೆ ತರ್ತಾ ಇದೆ, ತರಲಿದೆ. ಇದು ವಿದ್ಯಾರ್ಥಿಗಳಿಗೆ ಒತ್ತಡ ಕಡಿಮೆ ಮಾಡ್ತದೆ ಮತ್ತು ಫಲಿತಾಂಶದಲ್ಲೂ ಕೂಡ ಒಳ್ಳೆಯ ಒಂದು ರಿಸಲ್ಟ್ ಮಾಡ್ಬೋದು. ಯಾವುದೇ C B S C S L C ವಿದ್ಯಾರ್ಥಿಗಳಿಗೆ ಒಂದು ಇದು ವಿಶೇಷವಾದಂಥ ಸುದ್ದಿ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಓಕೆ.